Audio Jungle.
ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಕೇಂದ್ರ ವಿರೋಧ ಪಕ್ಷ ನಾಯಕನ ವಜಾಕ್ಕೆ ಆಗ್ರಹಿಸಿ ಬಿಜೆಪಿ ಪ್ರತಿಭಟನೆ. ಸಾಗರ ಸುಭಾಷ್ ನಗರದಲ್ಲಿ ವಿದ್ಯಾರ್ಥಿ ಸಂಸತ್ ಚುನಾವಣೆ. ಶಿರವಾಳದಲ್ಲಿ ಇಂದಿರಾಗಾಂಧಿ ಕಾಲೇಜಿನ ಎನ್ಎಸ್ಎಸ್ ಶಿಬಿರ ಉದ್ಘಾಟನೆ. ಹೊಸನಗರ ಕಚ್ಚಿಗೆಬೈಲು ಶಾಲಾ ವಿದ್ಯಾರ್ಥಿಗಳಿಗೆ ಹೆಚ್ಚುವರಿ ಕಲಿಕಾ ಸಾಮಗ್ರಿ ವಿತರಣೆ.
ಹಿಂದೂಗಳನ್ನು ಅಪಮಾನಿಸಿದ ರಾಹುಲ್ ಗಾಂಧಿಗೆ
ಸಂಸತ್ತಿನ ಅಧಿವೇಶನದಲ್ಲಿ ಲೋಕಸಭಾ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಹೇಳಿದ ಹಿಂದೂಗಳು ಹಿಂಸಾಚಾರ ಮತ್ತು ದ್ವೇಷವನ್ನು ಹರಡುತ್ತಾರೆ ಎಂಬ ಹೇಳಿಕೆಯನ್ನು ಖಂಡಿಸಿ ಸಾಗರ ನಗರ ಬಿಜೆಪಿಯಿಂದ ಇಲ್ಲಿನ ಉಪವಿಭಾಗಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಯಿತು ಮತ್ತು ರಾಹುಲ್ ಗಾಂಧಿ ವಿಪಕ್ಷ ನಾಯಕ ಸ್ಥಾನದಿಂದ ವಜಾಗೊಳಿಸುವಂತೆ ರಾಷ್ಟ್ರಪತಿಗಳಿಗೆ ಮನವಿ ಕೂಡ ನೀಡಲಾಯಿತು. ಈ ವೇಳೆ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಟಿ ಡಿ ಮೇಘರಾಜ್ ಮಾತನಾಡಿ, ಹಿಂದೂಗಳನ್ನು ದ್ವಿತೀಯ ದರ್ಜೆಯ ಪ್ರಜೆಗಳನ್ನಾಗಿ ನೋಡುವುದು ಕಾಂಗ್ರೆಸ್ ಪಕ್ಷದ ಕಾಯಿಲೆ. ಇದರ ಜೊತೆಗೆ ಮತ ಬ್ಯಾಂಕ್ ಗಟ್ಟಿ ಮಾಡಿಕೊಳ್ಳುವ ಅಸ್ತ್ರವಾಗಿ ಹಿಂದೂ ವಿರೋಧಿ ಹೇಳಿಕೆಯನ್ನು ಪದೇ ಪದೇ ನೀಡುವುದು ಅವರಿಗೆ ಪದ್ಧತಿಯಾಗಿದೆ. ದೇಶದ ಅನೇಕ ವಿಷಯಗಳನ್ನು ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ಪ್ರಸ್ತಾಪಿಸಬೇಕಾದ ರಾಹುಲ್ ಗಾಂಧಿ ತಾವು ಅಸಮರ್ಥರು ಎನ್ನುವುದನ್ನು ಹಿಂದೂ ವಿರೋಧಿ ಹೇಳಿಕೆಯಿಂದ ಸಾಬೀತುಪಡಿಸಿದ್ದಾರೆ ಎಂದು ಟೀಕಿಸಿದರು. ಮುಖಂಡ ಪ್ರಸನ್ನ ಹೆಗಡೆ ಕೆರೆಕೈ ಮಾತನಾಡಿ, ವಿರೋಧ ಪಕ್ಷದ ನಾಯಕರೊಬ್ಬರು ಜವಾಬ್ದಾರಿ ಮರೆತು ಅನಗತ್ಯವಾಗಿ ಹಿಂದೂಗಳು ಭಯೋತ್ಪಾದಕರು ಎನ್ನುವ ರೀತಿ ಮಾತನಾಡಿರುವುದು ಖಂಡನೀಯ ಎಂದು ಹೇಳಿದರು. ನಗರ ಘಟಕದ ಅಧ್ಯಕ್ಷ ಕೆ ಆರ್ ಗಣೇಶ್ ಪ್ರಸಾದ್ ಮಾತನಾಡಿ, ವಿರೋಧ ಪಕ್ಷದ ನಾಯಕತ್ವಕ್ಕೆ ಇದ್ದ ಉತ್ತಮ ಪರಂಪರೆಯನ್ನು ಹಾಳು ಮಾಡಿದ ರಾಹುಲ್ ಗಾಂಧಿ ಆ ಸ್ಥಾನಕ್ಕೊಂದು ಕಪ್ಪು ಚುಕ್ಕಿ ಎಂದು ಹೇಳಿದರು. ಮಧುರಾ ಶಿವಾನಂದ್, ಆರ್ ಶ್ರೀನಿವಾಸ್, ಸಂತೋಷ್, ಪ್ರೇಮಾ ಸಿಂಗ್, ಪರಶುರಾಮ್ ಮತ್ತಿತರರು ಈ ಸಂದರ್ಭ ಮಾತನಾಡಿದರು. ಬಿಜೆಪಿಯ ವಿವಿಧ ಸ್ತರದ ಪದಾಧಿಕಾರಿಗಳು, ಕಾರ್ಯಕರ್ತರು ಹಾಜರಿದ್ದರು.
ಕಾಯಿಲೆ ಮತ್ತು ಕಾಂಗ್ರೆಸ್ನ ಅಸ್ತ್ರ ಏನು ಅಂತಂದ್ರೆ, ಹಿಂದೂಗಳನ್ನ ದ್ವಿತೀಯ ದರ್ಜೆಯ ಪ್ರಜೆಗಳ ರೀತಿಯಲ್ಲಿ ನೋಡಿದ್ರೆ ಅವರಿಗೆ ಅಲ್ಪಸಂಖ್ಯಾತರ ಮತ ಬ್ಯಾಂಕ್ ಗಟ್ಟಿ ಆಗತ್ತೆ. ಏನಂದ್ರು ಯಾವುದೇ ಶಬ್ದ ಪ್ರಯೋಗ ಮಾಡಿದ್ರು ಹಿಂದೂಗಳು ಅವರಿಗೆ ಓಟನ್ನ ಹಾಕ್ತಾರೆ. ಇದು ಕಾಂಗ್ರೆಸ್ನ ಧೋರಣೆ. ಆ ಹಿನ್ನೆಲೆ ಒಳಗೆ ಪದೇ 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 ಕಾಂಗ್ರೆಸ್ನ ಸ್ಥಳೀಯ ನಾಯಕರಿಂದ ಹಿಡಿದು ಅಲ್ಲಿಯ ಪರಮೋಚ್ಚ ರಾಷ್ಟ್ರೀಯ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರವರೆಗೆ ಹಿಂದೂಗಳನ್ನ ದ್ವಿತೀಯ ದರ್ಜೆಯ ಪ್ರಜೆಗಳಾಗಿ ಕಾಣ್ತಕ್ಕಂತ, ಸಂಬೋಧಿಸ್ತಕ್ಕಂತ ವಿಚಾರವನ್ನು ನಾವು ಗಮನಿಸ್ತಾ ಇದ್ದೇವೆ. ಅಧಿಕೃತ ವಿರೋಧ ಪಕ್ಷದ ನಾಯಕರಾಗಿ ನಿನ್ನೆ ಲೋಕಸಭೆಯಲ್ಲಿ ಪ್ರಪ್ರಥಮ ಲೋಕಸಭೆ, ಈ ಲೋಕಸಭೆಗೆ ಪ್ರಥಮ ಅಧಿವೇಶನ ಸ್ಪೈಸ್ ಕಾರಿಡಾರ್ ಬಗ್ಗೆ ಗಮನ ಸೆಳೆಯಬೇಕಿತ್ತು.
ಯಾವುದೋ ವಿಮಾನ ಖರೀದಿ ಹಗರಣ ಆಗಿದೆ ಅಂತ ಇವರೇ ಮಾತನಾಡ್ತಾ ಇದ್ರು, ಅದರ ಬಗ್ಗೆ ಬೆಳಕು ಚೆಲ್ಲಬೇಕಿತ್ತು. ದೇಶದಲ್ಲಿ ವಿಶೇಷವಾಗಿ ಅವರದ್ದೇ ಪಕ್ಷ ಇರ್ತಕ್ಕಂಥ ಕರ್ನಾಟಕದಲ್ಲಿ ಡೆಂಗ್ಯೂ ತಾಂಡವ ಆಡ್ತಾ ಇದೆ. ಇಲ್ಲಿಂದ ಬೆಂಗಳೂರಿನ ಆಸ್ಪತ್ರೆವರೆಗೆ ಜನ ಡೆಂಗ್ಯೂ ರೋಗದಿಂದ ಪರಿತಪಿಸ್ತಾ ಇದ್ದಾರೆ, ಬಳಲ್ತಾ ಇದ್ದಾರೆ. ಸರ್ಕಾರಿ ಆಸ್ಪತ್ರೆಗೆ ಹೋದ್ರೆ ನೆಲ ಮೇಲೆ ಮಲ್ಕಳಕ್ಕೂ ಕೂಡ ಜಾಗ ಇಲ್ಲ, ಬೆಡ್ ಅಲ್ಲ, ನೆಲ ಮೇಲೆ ಮಲಗಲಿಕ್ಕೂ ಕೂಡ ಜಾಗ ಇಲ್ಲ. ಈ ರೀತಿ ಅನಾರೋಗ್ಯಕರ ಕರ್ನಾಟಕವನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಕೀರ್ತಿ ಸಿದ್ದರಾಮಯ್ಯಂಗೆ, ಕಾಂಗ್ರೆಸ್ ಸರ್ಕಾರಕ್ಕೆ ಸಲ್ಲತ್ತೆ. ಇಲ್ಲಿಯ ಆರೋಗ್ಯದ ಬಗ್ಗೆ ಅಲ್ಲಿ ಬೆಳಕು ಚೆಲ್ಲಬೇಕಿತ್ತು.
ವಿರೋಧ ಪಕ್ಷದ ನಾಯಕನ ಮಾತುಗಳು ಆಡಳಿತ ಪಕ್ಷವನ್ನ ಬೆಂಬಲಿಸ್ತಕ್ಕಂಥ, ತೀಕ್ಷ್ಣವಾಗಿ ಟೀಕೆ ಮಾಡ್ತಕ್ಕಂತಹ, ಪಾಲಿಸಿ ಮ್ಯಾಟರ್ನಲ್ಲಿ ವಿಮರ್ಶೆ ಮಾಡ್ತಕ್ಕಂತಹ, ದೇಶದ ಅಭ್ಯುದಯವನ್ನು ಬಯಸ್ತಕ್ಕಂತಹ ಮಾತುಗಳಾಗಿರ್ಬೇಕು ಅಂತ ದೇಶದ ಜನ ಬಯಸ್ತಾರೆ. ಆ ಜವಾಬ್ದಾರಿ ಅವ್ರದ್ದಿದೆ. ಅದನ್ನು ಹೊರತುಪಡಿಸಿ ರಾಷ್ಟ್ರಪತಿ ಭಾಷಣದ ಮೇಲಿನ ವಂದನಾ ನಿರ್ಣಯದಲ್ಲಿ ಅನಗತ್ಯವಾಗಿ ಹಿಂದೂಗಳು ಭಯವನ್ನ ಉಂಟು ಮಾಡ್ತಕ್ಕಂಥವ್ರು, ಹಿಂದೂಗಳು ಸತ್ಯವನ್ನ ಹೇಳದೇ ಇರ್ತಕ್ಕಂತಹ ಜನ ಅಂತ ಹೇಳಿ ಅವರು ಮಾಡಿರ್ತಕ್ಕಂತಹ ಟೀಕೆ ಈ ದೇಶದ ಇತಿಹಾಸದಲ್ಲಿ ಅತ್ಯಂತ ಕಪ್ಪು ಪುಟದಲ್ಲಿ ದಾಖಲಾಗ್ತಕ್ಕಂತಹ ಒಂದು ವ್ಯವಸ್ಥೆ, ಒಂದು ಭಾಷಣ ಅಂತ ನಾನು ಅತ್ಯಂತ ಕಟು ಶಬ್ದದಲ್ಲಿ ಅದನ್ನು ವಿಮರ್ಶೆಯನ್ನು ಮಾಡ್ತೇನೆ.
ಈ ವಿರೋಧ ಪಕ್ಷದ ನಾಯಕನ ಸ್ಥಾನವನ್ನು ಈ ಹಿಂದಿನ ದಿನಗಳಲ್ಲಿ ಬಹಳ ದೊಡ್ಡ ದೊಡ್ಡ ಮುತ್ಸದ್ದಿಗಳು ಆ ಒಂದು ಜವಾಬ್ದಾರಿಯನ್ನು ನಿರ್ವಹಿಸಿದರು. ಅಟಲ್ ಬಿಹಾರಿ ವಾಜಪೇಯಿ ಅವರು ಇರ್ಬೋದು, ಲಾಲಕೃಷ್ಣ ಅಡ್ವಾಣಿ ಅವರು ಇರ್ಬೋದು, ಪಿ ವಿ ನರಸಿಂಹರಾವ್ ಇರ್ಬೋದು. ಈ ರೀತಿ ಒಂದು ಒಳ್ಳೆಯ ಪರಂಪರೆ ಆ ಒಂದು ವಿರೋಧ ಪಕ್ಷದ ನಾಯಕ ಸ್ಥಾನಕ್ಕೆ ಇತ್ತು. ಇವತ್ತು ಏನು ವಿರೋಧ ಪಕ್ಷದ ನಾಯಕ ಅಂತ ಹೇಳಿ ಆಯ್ಕೆ ಆಗಿದ್ದಾರೆ. ಆದ್ರೆ ಆ ವಿರೋಧ ಪಕ್ಷದ ನಾಯಕ ಹೇಳ್ತಕ್ಕಂಥದ್ದು ಆದ ಮರುದಿನನೇ ಏನ್ ನಿನ್ನೆ ಅವರು ಭಾಷಣವನ್ನ ಮಾಡಿದ್ದಾರೆ, ಆ ಭಾಷಣದ ಅಂಶಗಳನ್ನ ನೋಡಿದ್ರೆ ಬಹುಶಃ ಇಂತಹ ಒಂದು ಸ್ಥಾನಕ್ಕೆ, ಇಂತಹ ಮಹತ್ತರವಾದ ಸ್ಥಾನಕ್ಕೆ ಇಂತಹ ಒಬ್ಬ ಕ್ಷುಲ್ಲಕ ವ್ಯಕ್ತಿಯನ್ನು ತಂದು ಕೂರಿಸಿದಾರಲ್ಲ ಅಂತ ಹೇಳಿ ಬಹಳ ವೇದನೆ ಆಗ್ತಾ ಇದೆ. ಭಾರತದ ಪ್ರಜಾಪ್ರಭುತ್ವಕ್ಕೆ ಇದು ಒಂದು ಕಪ್ಪು ಚುಕ್ಕೆ ಅಂತ ಹೇಳಿ ನನಗೆ ಅನಿಸ್ತಾ ಇದೆ.
ಪ್ರೌಢ ಹಂತದಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ತಿಳಿಸುವ ಉದ್ದೇಶ ಹೊಂದಿ ಶಾಲಾ ಸಂಸತ್ ಚುನಾವಣೆ ಏರ್ಪಡಿಸಲಾಗುತ್ತಿದೆ ಎಂದು ಸಾಗರ ಸುಭಾಷ್ ನಗರದ ಸರ್ಕಾರಿ ಪ್ರೌಢಶಾಲಾ ಮುಖ್ಯ ಶಿಕ್ಷಕ ಹನುಮಂತಪ್ಪ ಹೇಳಿದರು. ಶಾಲಾ ಆವರಣದಲ್ಲಿ ಮಂಗಳವಾರ ಏರ್ಪಡಿಸಿದ ವಿದ್ಯಾರ್ಥಿ ಮಂತ್ರಿಮಂಡಲ ಚುನಾವಣೆಯ ಕುರಿತು ಅವರು ಮಾಹಿತಿ ನೀಡಿದರು. ನಮ್ಮ ಜನತಂತ್ರ ವ್ಯವಸ್ಥೆಯಲ್ಲಿ ಹೇಗೆ ಚುನಾವಣೆಗಳು ನಡೆಯುತ್ತಿದೆ ಮತ್ತು ಅದರ ಮಹತ್ವ ಏನು ಎಂಬಿತ್ಯಾದಿ ವಿಷಯಗಳು ಮಕ್ಕಳು ಮತದಾನ ಮಾಡುವ ಮೊದಲೇ ಅರಿತಾಗ ಮುಂದೆ ಉತ್ತಮ ಪ್ರಜಾತಂತ್ರ ವ್ಯವಸ್ಥೆ ರೂಪಿಸುವಲ್ಲಿ ಮಕ್ಕಳು ಸಿದ್ಧರಾಗುತ್ತಾರೆ ಎಂದು ಅಭಿಪ್ರಾಯಪಟ್ಟರು. ಚುನಾವಣೆ ಪ್ರಕ್ರಿಯೆಯ ಜವಾಬ್ದಾರಿ ಹೊತ್ತಿರುವ ಶಿಕ್ಷಕಿಯರಾದ ಸವಿತಾ, ಸುಜಾತ ಹಾಗೂ ಉಮಾ, ರಮೇಶ್, ಸುಧೀರ್ ಗೌಡ, ಗಂಗಮ್ಮ, ಸುರೇಶ್, ಸುರೇಶ್ ಆರ್ ನಾಯಕ್, ಗಂಗಾ, ಸದಾನಂದ ಜಿ, ಪ್ರವೀಣ್ ಡಿಸೋಜಾ, ರತ್ನಾವತಿ, ಗಂಗಾ ನಿಕ್ಸನ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ದಿನ ನಮ್ಮ ಶಾಲೆಯಲ್ಲಿ ಶಾಲಾ ಸಂಸತ್ ಸಂಸತ್ ಚುನಾವಣೆಯನ್ನು ನಡೆಸ್ತಾ ಇದ್ದೇವೆ. ಆ, ಇದರ ಮೂಲ ಉದ್ದೇಶ ಏನು ಅಂತಂದರೆ, ಪ್ರೌಢಾವಸ್ಥೆಯಲ್ಲಿಯೇ ಪ್ರೌಢ ಹಂತದಲ್ಲಿಯೇ ಮಕ್ಕಳಲ್ಲಿ ಆ, ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಬಿತ್ತಕ್ಕಂಥದ್ದು. ಅದ್ರ ಜೊತೆಯಲ್ಲಿ ಆ, ಪ್ರಜಾಪ್ರಭುತ್ವ ಅಂದ ತಕ್ಷಣ ಚುನಾವಣೆ ಭಾಳ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಈ ಚುನಾವಣೆಯ ವಿವಿಧ ಹಂತಗಳನ್ನು ಪರಿಚಯಿಸ್ತಕ್ಕಂಥದ್ದು, ಅದ್ರ ಜೊತೆಯಲ್ಲಿ ಉತ್ತಮ ನಾಯಕರನ್ನ ಆಯ್ಕೆ ಮಾಡ್ತಕ್ಕಂಥ ಒಂದು ಶಕ್ತಿಯನ್ನು ಅಥವಾ ಯೋಚನಾ ಶಕ್ತಿಯನ್ನು ಅವರೆಲ್ಲ ತುಂಬತಕ್ಕಂಥದ್ದು, ಹಾಗೆ ಆ, ನಾಯಕತ್ವದ ಗುಣಗಳನ್ನು ಬೆಳೆಸ್ತಕ್ಕಂಥದ್ದು, ಭವಿಷ್ಯದಲ್ಲಿ ಇವ್ರನ್ನ ನಾಯಕರನ್ನಾಗಿ ತಯಾರು ಮಾಡ್ತಕ್ಕಂಥ ಎಲ್ಲ ಅಂಶಗಳನ್ನು ಅವರಲ್ಲಿ ಬಿತ್ತುವಂಥ ಕಾರ್ಯ ಕೆಲಸವನ್ನು ಮಾಡಲಿಕ್ಕೋಸ್ಕರ ಈ ದಿನ ನಾವು ನಮ್ಮ ಶಾಲೆಯಲ್ಲಿ ಶಾಲಾ ಸಂಸತ್ ಚುನಾವಣೆಯನ್ನು ನಡೆಸ್ತಾ ಇದ್ದೇವೆ. ಆ, ಇಲ್ಲಿ ಆ, ತರಗತಿ ಪ್ರತಿನಿಧಿಗಳನ್ನು ಆಯ್ಕೆ ಮಾಡ್ತೇವೆ. ಎಂಟು, ಒಂಬತ್ತು, ಹತ್ತನೇ ತರಗತಿಯಲ್ಲಿ ಎರಡೆರಡು ಜನ, ಒಂದು ಆ, ವಿದ್ಯಾರ್ಥಿಗೆ ಒಂದು ಒಬ್ಬ ವಿದ್ಯಾರ್ಥಿ, ಎರಡು ಜನ ತರಗತಿ ಪ್ರತಿನಿಧಿಗಳು ಆಯ್ಕೆ ಆಗ್ತಾರೆ. ಒಟ್ಟಾರೆಯಾಗಿ ಇಡೀ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಸೇರಿ ಒಂದು ಕಾರ್ಯದರ್ಶಿ ಮತ್ತೊಂದು ಉಪ ಕಾರ್ಯದರ್ಶಿಯನ್ನು ಕೂಡ ಆಯ್ಕೆ ಮಾಡ್ತಾರೆ. ಸೊ ಇವರೆಲ್ಲರನ್ನೂ ಇಟ್ಕೊಂಡು ಆ, ಆ, ಚುನಾವಣೆಯ ನಂತರ, ಆ, ಫಲಿತಾಂಶದ ನಂತರ ಆ, ಶಾಲಾ ಸಂಸತ್ತನ್ನು ರಚನೆ ಮಾಡಿ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಒಂದೊಂದು ಖಾತೆಯನ್ನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇರುವಂತೆ ಹಂಚಿ, ತನ್ಮೂಲಕ ಆ ಎಲ್ಲ ಕೆಲಸ ಕಾರ್ಯಗಳನ್ನು ವ್ಯವಸ್ಥಿತವಾಗಿ ಈ ಶೈಕ್ಷಣಿಕ ವರ್ಷದಲ್ಲಿ ನಡೆದು ನಡೆಸ್ಕೊಂಡು ಹೋಗಲಿಕ್ಕೆ ಬೇಕಾದಂಥ ಎಲ್ಲ ಮಾರ್ಗದರ್ಶನವನ್ನು ಮಾಡುವಂಥ ಉದ್ದೇಶದಿಂದ.
ಸಾಗರ ಶ್ರೀಮತಿ ಇಂದಿರಾಗಾಂಧಿ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ರಾಷ್ಟ್ರೀಯ ಸೇವಾ ಯೋಜನೆಯ ವಾರ್ಷಿಕ ವಿಶೇಷ ಶಿಬಿರ ಶಿರವಾಳ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಆರಂಭಗೊಂಡಿದೆ. ಏಳು ದಿನಗಳ ಈ ಶಿಬಿರವನ್ನು ಭೀಮನೇರಿ ಪಂಚಾಯಿತಿ ಅಧ್ಯಕ್ಷೆ ರೇಖಾ ಅಣ್ಣಪ್ಪ ಉದ್ಘಾಟಿಸಿದರು ಮತ್ತು ವಿದ್ಯಾರ್ಥಿಗಳಲ್ಲಿ ಸೇವಾ ಮನೋಭಾವ ಹಾಗೂ ಶಿಸ್ತು ರೂಪಿಸಿಕೊಳ್ಳಲು ಶಿಬಿರ ಸಹಕಾರಿ ಎಂದು ಹೇಳಿದರು. ಪ್ರಾಚಾರ್ಯರಾದ ಪ್ರೊಫೆಸರ್ ರಾಜೇಶ್ವರಿ ಎಚ್ ಅಧ್ಯಕ್ಷತೆ ವಹಿಸಿಕೊಂಡಿದ್ದರು. ಪಂಚಾಯಿತಿ ಉಪಾಧ್ಯಕ್ಷ ಹರೀಶ್, ಸದಸ್ಯರಾದ ಲಕ್ಷ್ಮಿ, ಗ್ರಾಮ ಸುಧಾರಣಾ ಸಮಿತಿ ಅಧ್ಯಕ್ಷ ತುಕಾರಾಂ ಶಿರ್ವಾಳ, ಶಾಲಾ ಸಮಿತಿ ಅಧ್ಯಕ್ಷ ಸತೀಶ್ ಟಿ ತಳವಾರ್, ಉಪಾಧ್ಯಕ್ಷೆ ಸುನಂದ, ಮುಖ್ಯ ಶಿಕ್ಷಕಿ ಸರಸ್ವತಿ ಇ ಗೌಡ, ಕಾಲೇಜು ಸಮಿತಿಯ ಮಧುಮಾಲತಿ, ಉಷಾ, ರಂಜನ್ ಶೆಟ್ಟಿ, ಡಾಕ್ಟರ್ ರಂಗನಾಥ್ ಈ ಸಂದರ್ಭ ಹಾಜರಿದ್ದರು. ಎನ್ಎಸ್ಎಸ್ ಕಾರ್ಯಕ್ರಮಾಧಿಕಾರಿಯಾದ ಡಾಕ್ಟರ್ ಸೋಮಶೇಖರ್ ಬಿ ಅವರು ಪ್ರಾಸ್ತಾವಿಕ ಮಾತನಾಡಿದರು. ಲೋಕೇಶಪ್ಪ, ಅರ್ಪಿತಾ ಪಾಟೀಲ್, ಡಾಕ್ಟರ್ ಶಿವಾನಂದ್ ಎಸ್ ಭಟ್, ಮಹಾಬಲೇಶ್ವರ್ ಕೆಎನ್, ಸಂತೋಷ್ ಕುಮಾರ್ ಭಾಗವಹಿಸಿದ್ದರು. ಶಿಕ್ಷಣ ಜೀವನದ ಅವಿಭಾಜ್ಯ ಅಂಗ. ಗುಣಮಟ್ಟದ ಶಿಕ್ಷಣವನ್ನು ಒದಗಿಸಲು ಶಿಕ್ಷಣ ಇಲಾಖೆ ಪ್ರಮುಖ ಆದ್ಯತೆ ನೀಡುತ್ತಿದೆ. ಅಂತೆಯೇ ನಮ್ಮ ಶಾಲೆಯ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನಾವೆಲ್ಲರೂ ಶ್ರಮವಹಿಸಬೇಕಿದೆ ಎಂದು ಮಾರುತಿಪುರ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಶಂಕರ್ ಶೆಟ್ಟಿ ಅಭಿಪ್ರಾಯಪಟ್ಟರು. ಹೊಸನಗರ ತಾಲೂಕಿನ ಕಚ್ಚಿಗಬೈಲು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಶಾಲಾ ಮಕ್ಕಳಿಗೆ ಹೆಚ್ಚುವರಿ ಕಲಿಕಾ ಸಾಮಗ್ರಿಗಳ ವಿತರಣಾ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಅವರು ಮಾತನಾಡಿದರು. ಶಾಲೆಯ ಮೂಲಭೂತ ಸೌಕರ್ಯಗಳ ಕೊರತೆಗಳ ಬಗ್ಗೆ ಕ್ಷೇತ್ರದ ಶಾಸಕರ ಗಮನಕ್ಕೆ ತರಲಾಗಿದೆ. ಅವರು ಖುದ್ದು ಭೇಟಿ ನೀಡಿ ಸಕಾರಾತ್ಮಕವಾದಂತಹ ಸ್ಪಂದನೆ ನೀಡಿದ್ದಾರೆ ಎಂದು ಹೇಳಿದರು. ಗ್ರಾಮ ಪಂಚಾಯತಿ ಮಾಜಿ ಸದಸ್ಯ ಮನಾದರ್, ಕೆಡಿಪಿ ಮಾಜಿ ಸದಸ್ಯರಾದ ಶಾಬುದ್ದೀನ್ ಮಾತನಾಡಿದರು. ಶಾಲಾ ಸಮಿತಿ ಅಧ್ಯಕ್ಷ ಮಂಜುನಾಥ್ ಕೆಎನ್ ಅಧ್ಯಕ್ಷತೆ ವಹಿಸಿದ್ದರು. ದಾನಿಗಳಾದ ಭೋಜರಾವ್ ಕಚ್ಚಿಗಬೈಲು, ತೀರ್ಥೇಶ್ ಮುಡುಗಲ್ಲು, ಸಿದ್ದೇಶ್ ಪಿ ಅತಿಗಾರು, ಚಂದ್ರಪ್ಪ, ನಾಜೀರ್, ಮುತ್ತುರಾಜ್, ಸಾದಿಕಾಲಿ, ಶ್ರೀನಿವಾಸ್, ಪೋಷಕರು, ಹಳೆಯ ವಿದ್ಯಾರ್ಥಿಗಳು, ಶಿಕ್ಷಕರಾದ ಧನಂಜಯ್, ಮುಖ್ಯ ಶಿಕ್ಷಕ ವೆಂಕಟೇಶ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ನಮಸ್ಕಾರ.